ನಮಸ್ತೆ ಫ್ರೆಂಡ್ಸ್, Nandi vlogsಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಅಮ್ಮನ ಮನೆಯಲ್ಲಿ ಅಣ್ಣನ ಹುಟ್ಟುಹಬ್ಬದ ಆಚರಣೆ. ಇದೇ ಮೊದಲ ಬಾರಿಗೆ ಅಣ್ಣನ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿರೋದು, ಅಂದರೆ ಕೇಕ್ ಕಟ್ ಮಾಡಿರೋದು. ತುಂಬ ಸಿಂಪಲ್ ಆಗಾದರೂ ಕೂಡ ತುಂಬ ಖುಷಿಯಿಂದ ಆಚರಣೆ ಮಾಡ್ಕೊಂಡ್ವಿ. ಅದರದ್ದೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ ಇಷ್ಟ ಆಯಿತು. ಆ ಕಾರಣಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು Nandi vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿದ್ರಲ್ವಾ, ಮನೆಯವರೆಲ್ಲರೂ ತುಂಬ ಖುಷಿಯಿಂದ ಆಚರಣೆ ಮಾಡ್ಕೊಂಡ್ವಿ, ಅಂದರೆ ಆಚರಿಸಿದ್ವಿ ಹುಟ್ಟುಹಬ್ಬನ. ಮಕ್ಕಳಂತೂ ಸಡಗರದಿಂದ ಕಾಯ್ತಾ ಇದ್ದಾರೆ, ಅಪ್ಪ ಯಾವಾಗ ಕೇಕ್ ಕಟ್ ಮಾಡ್ತಾರೆ, ದೊಡ್ಡಪ್ಪ ಯಾವಾಗ ಕೇಕ್ ಕಟ್ ಮಾಡ್ತಾರೆ ಅಂತ ನಿದ್ದೆ ಮಾಡ್ದಿರಾ ಕಾಯ್ತಾ ಇದ್ದಾರೆ. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಕ್ಲಾಪ್ ಮಾಡ್ತಾ ಇದ್ದಾರೆ. ಅಣ್ಣನ ಹುಟ್ಟುಹಬ್ಬಕ್ಕೆ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ನೋಡಿದ್ರಲ್ವಾ, ಎಷ್ಟು ಖುಷಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ ಮಕ್ಕಳು, ಮನೆಯವರು ಎಲ್ಲ. ಮತ್ತೊಮ್ಮೆ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿನಗೆ ಐಶ್ವರ್ಯ, ಅಂತಸ್ತು, ಆರೋಗ್ಯ ಎಲ್ಲ ಕೊಟ್ಟು ಖುಷಿಯಾಗಿ ಇಡಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಮಗನಿಗೆ ಖುಷಿಯಿಂದ ಕೇಕ್ ತಿನ್ನಿಸ್ತಾ ಇದ್ದಾನೆ ಅಣ್ಣ, ಮುದ್ದಿನ ಮಗ ಮನ್ವಿತ್. ಹಾಗೆ ದೊಡ್ಡಪ್ಪನ ಹತ್ರ ಕೇಕ್ ತಿನ್ಸ್ಕೊತಾ ಇದ್ದಾನೆ. ನೋಡಿದ್ರಲ್ವಾ, ಅತ್ತಿಗೆಯ ತಂಗಿ ಮಗ ವಿಕ್ಕಿ. ನೋಡಿದ್ರಲ್ವಾ, ದೊಡ್ಡಪ್ಪನ ಹತ್ರ ಎಷ್ಟು ಖುಷಿಯಿಂದ ಕೇಕ್ ತಿನ್ನಿಸ್ಕೊತಾ ಇದ್ದಾನೆ. ನೋಡಿದ್ರಲ್ವಾ, ಕಾತುರದಿಂದ ಕಾಯ್ತಾ ಇದ್ರು, ಯಾವಾಗ ಕೇಕ್ ಕಟ್ ಮಾಡ್ತಾರೆ, ಯಾವಾಗ ಕೇಕ್ ಕಟ್ ಮಾಡ್ತಾರೆ ಅಂತ. ದೊಡ್ಡಪ್ಪನಿಗೂ ಕೇಕ್ ತಿನ್ನಿಸ್ತಾ ಇದ್ದಾನೆ, ಹಾಗೆ ಅತ್ತಿಗೆಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ ಅಣ್ಣ. ನೋಡಿದ್ರಲ್ವಾ, ಸಿಂಪಲ್ ಆಗಾದ್ರೂ ಹುಟ್ಟುಹಬ್ಬ ತುಂಬಾನೇ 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 ಖುಷಿಯಿಂದ ಆಚರಿಸಿದ್ವಿ, ಆಚರಣೆ ಮಾಡಿದ್ವಿ ಅಂತ ಹೇಳ್ಬೋದು. ನೋಡಿದ್ರಲ್ವಾ, ಡಿಸೆಂಬರ್ 1ನೇ ತಾರೀಕು ಈ ಅಣ್ಣನ ಹುಟ್ಟುಹಬ್ಬನ ಆಚರಿಸಿದ್ವಿ. ತುಂಬ ಲೇಟ್ ಆಗಾದ್ರೂ ಲೇಟೆಸ್ಟಾಗಿ ಅಂತಾನೆ ಹೇಳ್ಬೋದು ಹುಟ್ಟುಹಬ್ಬದ ಆಚರಣೆ. ಮೊದಲ ಬಾರಿಗೆ ಅಣ್ಣ ಕೇಕ್ ಕಟ್ ಮಾಡಿರೋದು ನೋಡಿದ್ರಲ್ವಾ. ಮಗನ ಹತ್ರ ಕೇಕ್ ತಿನ್ಸ್ಕೊಳಕ್ಕೆ ಅಮ್ಮ ಬರ್ತಾ ಇದ್ದಾರೆ. ಮಗನ ಹತ್ರ ಕೇಕ್ ತಿನ್ಸ್ಕೊಂಡು ನೋಡೋದಲ್ಲ, ಖುಷಿಯಿಂದ ತಿಂತಾ ಇದ್ದಾರೆ ಕೇಕನ್ನ. ಹಾಗೆ ಅಮ್ಮ ಮಗನಿಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ ಖುಷಿಯಿಂದ. ನೋಡಿ ಎಷ್ಟು ಖುಷಿಯಿಂದ ಕೇಕ್ ತಿನ್ನಿಸ್ತಾ ಇದ್ದಾರೆ ಮಗನಿಗೆ ಅಮ್ಮ. ಇದೇ ಅಮ್ಮನೂ ಮೊದಲನೇ ಬಾರಿಗೆ ಕೇಕ್ ತಿನ್ನಿಸ್ತಾ ಇರೋದು, ಕೇಕ್ ತಿನ್ನಿಸ್ಕೊತಾ ಇರೋದು ಸಹ. ನೋಡಿದ್ರಲ್ವಾ, ಮನೆಯವರೆಲ್ಲರೂ ಎಷ್ಟು ಖುಷಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ ಅಣ್ಣನ ಬರ್ತ್ಡೇಯನ್ನ.
ತುಂಬಾ ಖುಷಿಯಿಂದ ಆಚರಣೆ ಮಾಡಿದ್ವಿ ಅಣ್ಣನ ಹುಟ್ಟುಹಬ್ಬನ ಅಂತ ಹೇಳ್ಬೋದು. ದಯವಿಟ್ಟು ನೀವು ಅಣ್ಣನಿಗೆ ಎಲ್ರೂ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Nandi vlogsನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅಣ್ಣನ ಫ್ರೆಂಡು ರಘು ಇವರು ಅಣ್ಣನಿಗೆ ಕೇಕ್ ಪ್ರೆಸೆಂಟ್ ಮಾಡಿದ್ರು. ತುಂಬ ತುಂಬ ಧನ್ಯವಾದಗಳು ರಘು ಅವರೇ. ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.